ನಾವು ನಮ್ಮನ್ನು ಪ್ರೀತಿಸೋದನ್ನು ಕಲಿತಿದ್ವಿ, ನಾವು ಮುಂದೆ ಹೋಗೋಕೆ ರೆಡಿ ಇದ್ದೀವಿ. ಆದರೆ ನಾವು ಎಷ್ಟೇ ಮುಂದೆ ಹೋಗೋಕೆ ನೋಡಿದ್ರೂ ಏನೋ ಒಂದು ನಮ್ಮನ್ನು ಜೋರಾಗಿ ಹಿಂದಕ್ಕೆ ಎಳಿತಾ ಇರುತ್ತೆ. ಅದೇ ಹಳೆಯ ನೆನಪುಗಳು. ರಾತ್ರಿ ಮಲಗುವಾಗ ಅಥವಾ ಸುಮ್ಮನೆ ಕೂತಾಗ ಆ ಹಳೆ ನೋವು, ಆ ಅವಮಾನ ಅಥವಾ ಮಾಡಿದ ತಪ್ಪು ಮತ್ತೆ ಮತ್ತೆ ಕಣ್ಮುಂದೆ ಬಂದು ಕಾಡುತ್ತೆ. ನಡೆದು ಹೋದ ಘಟನೆಯನ್ನು ಬದಲಾಯಿಸೋಕೆ ಆಗಲ್ಲ, ಆದರೆ ಆ ಘಟನೆಯಿಂದ ಇವತ್ತು ಆಗ್ತಿರೋ ನೋವನ್ನು ನಿಲ್ಲಿಸಬಹುದು. ಬನ್ನಿ, ನಿಮ್ಮ ಭೂತಕಾಲದ ಭಾರವನ್ನು ಇಳಿಸಿ ಮನಸ್ಸಿನ ರಿಪೇರಿ ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಕಲಿಯೋಣ. ಈಗ ವಿಷಯಕ್ಕೆ ಬರೋಣ. ಹಳೆಯ ನೆನಪುಗಳು ಅಂದರೆ ಬರೀ ನೆನಪುಗಳಲ್ಲ, ಅವು ನಮ್ಮ ಮನಸ್ಸಿನ ಒಣಗದೇ ಇರುವ ಗಾಯಗಳು. ನಾವು ಎಷ್ಟೇ ಮರೆಯೋಕೆ ಟ್ರೈ ಮಾಡಿದ್ರೂ ಅವು ಯಾವುದೋ ಒಂದು ಹಾಡು ಕೇಳಿದಾಗ ಅಥವಾ ಯಾರನ್ನೋ ನೋಡಿದಾಗ ಮತ್ತೆ ಹಸಿಯಾಗುತ್ತವೆ. ನೋಡಿ, ನಮ್ಮ ಲೈಫ್ ಒಂದು ಕಾರು ತರಹ. ನಾವು ಮುಂದೆ ಹೋಗಬೇಕಂದ್ರೆ ನಮ್ಮ ಗಮನ ಮುಂದಿನ ರಸ್ತೆಯ ಮೇಲೆ ಇರಬೇಕು. ಆದರೆ ನಾವು ಮಾಡ್ತಿರೋ ತಪ್ಪು ಏನು ಗೊತ್ತಾ? ನಾವು ಕೇವಲ ರಿಯರ್ ವ್ಯೂ ಮಿರರ್ ಅಥವಾ ಹಿಂದಿನ ಕನ್ನಡಿಯನ್ನೇ ನೋಡಿಕೊಂಡು ಗಾಡಿ ಓಡಿಸ್ತಾ ಇದ್ದೀವಿ. ನಾವು ಶಾರೀರಿಕವಾಗಿ ಇವತ್ತಿನಲ್ಲಿ ಬದುಕ್ತಾ ಇದ್ರೂ ಮಾನಸಿಕವಾಗಿ ಆ ಹಳೆ ಘಟನೆಯಲ್ಲೇ ಲಾಕ್ ಆಗಿಬಿಟ್ಟಿದ್ದೀವಿ. ಇದರಿಂದ ಏನಾಗುತ್ತೆ? ಇವತ್ತು ನಿಮ್ಮ ಕಣ್ಣ ಮುಂದೆ ಇರೋ ಸುಂದರವಾದ ಅವಕಾಶಗಳು, ಸಂಬಂಧಗಳು ನಿಮಗೆ ಕಾಣೋದೇ ಇಲ್ಲ. ಆ ಹಳೆ ನೋವು ನಿಮ್ಮ ಇವತ್ತಿನ ಖುಷಿಯನ್ನ ಕೊಂದು ಹಾಕುತ್ತೆ. ಹಾಗಾದರೆ ಈ ಕನ್ನಡಿನ ನೋಡೋದನ್ನು ನಿಲ್ಲಿಸೋದು ಹೇಗೆ? ಆ ಹಳೆಯ ನೆನಪುಗಳ ಭಾರವನ್ನು ಇಳಿಸಿ ಹಗುರವಾಗಿ ಬದುಕೋದು ಹೇಗೆ? ಇವತ್ತು ನಿಮ್ಮ ಮನಸ್ಸಿನ ಈ ಗಾಯವನ್ನು ರಿಪೇರಿ ಮಾಡೋಕೆ ಬೇಕಾದ ಮೂರು ಮುಖ್ಯ ವಿಷಯಗಳನ್ನು ಕಲಿಯೋಣ. ಮೊದಲನೆಯದು, ಆ ನೆನಪುಗಳು ನಿಮ್ಮನ್ನು ಯಾಕೆ ಮತ್ತೆ ಮತ್ತೆ ಕಾಡುತ್ತವೆ? ಎರಡನೆಯದು, ಘಟನೆಯಿಂದ ಪಾಠವನ್ನು ಮಾತ್ರ ಉಳಿಸಿಕೊಂಡು ನೋವನ್ನು ಎಸೆಯೋದು ಹೇಗೆ? ಮೂರನೆಯದು, ಮನಸ್ಸನ್ನು ಕ್ಲೀನ್ ಮಾಡಲು ಒಂದು ಪವರ್ಫುಲ್ ಬಿಡುಗಡೆಯ ಟೆಕ್ನಿಕ್. ಈ ಪಾಠಗಳನ್ನು ಅರ್ಥ ಮಾಡಿಕೊಂಡರೆ ನಿಮ್ಮ ಭೂತಕಾಲ ನಿಮ್ಮನ್ನು ಕಾಡೋದಿಲ್ಲ, ಬದಲಿಗೆ ಅದು ನಿಮಗೆ ದಾರಿ ತೋರಿಸೋ ದೀಪ ಆಗುತ್ತೆ. ಬನ್ನಿ, ಮೊದಲ ಪಾಠದಿಂದ ಸ್ಟಾರ್ಟ್ ಮಾಡೋಣ. ಆದರೆ ಅದಕ್ಕಿಂತ ಮುಂಚೆ ಆ ಹಳೆಯ ನೆನಪುಗಳು ನಮಗೆ ಕೊಡೋ ನಿಜವಾದ ಕಾಟ ಏನು ಅಂತ ನೋಡೋಣ. ಯಾಕಂದರೆ ಇವು ಬರೀ ನೆನಪುಗಳಲ್ಲ, ಇವು ನಮ್ಮ ವರ್ತಮಾನದ ಸಂತೋಷವನ್ನೇ ನುಂಗಿ ಹಾಕುತ್ತಿರುವ ಮೂರು ರೀತಿಯ ವಿಷಯಗಳು. ಮೊದಲನೆಯದು, ಮುಗಿಯದ ಸಿನಿಮಾ. ಮೊದಲನೇ ಸಮಸ್ಯೆ, ನಮ್ಮ ಮನಸ್ಸು ಒಂದು ಕೆಟ್ಟು ಹೋದ ಟೇಪ್ ರಿಕಾರ್ಡರ್ ಥರ ವರ್ತಿಸುತ್ತೆ. ಆ ಕಹಿ ಘಟನೆ ನಡೆದು ಹತ್ತು ವರ್ಷ ಆಗಿರಬಹುದು, ಆದರೆ ನಿಮ್ಮ ಮನಸ್ಸು ಅದನ್ನು ಇವತ್ತಿಗೂ ಅದೇ ಕ್ಲಾರಿಟಿನಲ್ಲಿ ಮತ್ತೆ ಮತ್ತೆ ಪ್ಲೇ ಮಾಡುತ್ತೆ. ಅವರು ಆಡಿದ ಮಾತು, ನಿಮಗೆ ಆದ ಅವಮಾನ ಅಥವಾ ನೀವು ಪಟ್ಟ ನೋವು ಎಲ್ಲವೂ ಕಣ್ಮುಂದೆ ರೀಲ್ ಥರ ಓಡುತ್ತೆ. ನೀವು ಅದನ್ನು ನಿಲ್ಲಿಸೋಕೆ ಟ್ರೈ ಮಾಡಿದಷ್ಟು ಅದು ಇನ್ನೂ ಜೋರಾಗಿ ಪ್ಲೇ ಆಗುತ್ತೆ. ಇದರಿಂದ ರಾತ್ರಿ ನಿದ್ದೆ ಬರೋದೇ ಇಲ್ಲ.
ಎರಡನೇದು, ಪಶ್ಚಾತ್ತಾಪದ ಬೆಂಕಿ. ಎರಡನೆಯ ದೊಡ್ಡ ಸವಾಲು ನಮ್ಮನ್ನೇ ನಾವು ದೂಷಣೆ ಮಾಡಿಕೊಳ್ಳೋದು. ನಾನು ಅವತ್ತು ಹಾಗೆ ಮಾಡಬಾರ್ದಿತ್ತು, ನಾನು ಯಾಕೆ ಸುಮ್ಮನಿದ್ದೆ, ನಾನು ಯಾಕೆ ಅವರನ್ನು ನಂಬಿದೆ? ಈ ಪ್ರಶ್ನೆಗಳು ನಮ್ಮನ್ನು ಒಳಗಿನಿಂದಲೇ ಸುಡುತ್ತವೆ. ಇದನ್ನೇ ಗಿಲ್ಟ್ ಅಥವಾ ಪಶ್ಚಾತ್ತಾಪ ಅಂತೀವಿ. ನಾವು ಅಂದುಕೊಳ್ಳುತ್ತೇವೆ, ನಾನು ಜಾಸ್ತಿ ಯೋಚನೆ ಮಾಡಿದರೆ ಆ ಹಳೆ ಘಟನೆ ಬದಲಾಗುತ್ತೆ ಅಂತ. ಆದರೆ ಸತ್ಯ ಏನು ಅಂದರೆ, ಚಿಂತೆ ಮಾಡೋದ್ರಿಂದ ನಿನ್ನೆ ಬದಲಾಗಲ್ಲ, ಆದರೆ ಇವತ್ತಿನ ನೆಮ್ಮದಿ ಹಾಳಾಗುತ್ತೆ. ಮೂರನೇದು, ಕಾಣದ ಗೋಡೆ. ಮೂರನೇ ಮತ್ತು ಅತ್ಯಂತ ಅಪಾಯಕಾರಿ ಸಮಸ್ಯೆ, ಆ ಹಳೆ ನೋವಿನಿಂದಾಗಿ ನಾವು ಭವಿಷ್ಯಕ್ಕೆ ಹೆದರೋಕೆ ಶುರು ಮಾಡ್ತೀವಿ. ಹಿಂದೆ ಬಿಸ್ನೆಸ್ ಲಾಸ್ ಆಗಿದ್ರೆ ಇವತ್ತು ಹೊಸ ರಿಸ್ಕ್ ತಗೊಳ್ಳಲ್ಲ. ಹಿಂದೆ ಯಾರೋ ಮೋಸ ಮಾಡಿದರೆ ಇವತ್ತು ಯಾರನ್ನೂ ನಂಬಲ್ಲ. ಆ ಹಳೆ ನೆನಪು ನಮ್ಮ ಸುತ್ತ ಒಂದು ಕಾಣದ ಗೋಡೆಯನ್ನು ಕಟ್ಟಿಬಿಡುತ್ತೆ. ಆ ಗೋಡೆ ನಮ್ಮನ್ನು ಸುರಕ್ಷಿತವಾಗಿ ಇಡುತ್ತೆ ಅಂತ ನಾವು ಅಂದ್ಕೊಳ್ತೀವಿ, ಆದರೆ ನಿಜವಾಗ್ಲೂ ಅದು ನಮ್ಮನ್ನು ಒಂಟಿಯಾಗಿ ಮಾಡುತ್ತೆ. ನೋಡಿದ್ರಲ್ಲ ಈ ಹಳೆ ನೆನಪುಗಳು ನಮ್ಮನ್ನು ಹೇಗೆ ಕಟ್ಟಿ ಹಾಕಿವೆ ಅಂತ. ಹಾಗಾದರೆ ಈ ಟೇಪ್ ರೆಕಾರ್ಡರ್ ಆಫ್ ಮಾಡೋದು ಹೇಗೆ? ಆ ಗೋಡೆಯನ್ನು ಒಡೆಯೋದು ಹೇಗೆ? ಬನ್ನಿ, ನಮ್ಮ ಮುಂದಿನ ಭಾಗದಲ್ಲಿ ನಿಮ್ಮ ಮನಸ್ಸಿನ ಭಾರ ಇಳಿಸೋಕೆ ಬೇಕಾದ ಮೊದಲ ಪಾಠದಿಂದ ಸ್ಟಾರ್ಟ್ ಮಾಡೋಣ. ಮೊದಲನೇದು, ಮೆದುಳಿನ ರಕ್ಷಣಾ ತಂತ್ರ. ಮೊದಲು ಒಂದು ಸತ್ಯ ತಿಳ್ಕೊಳ್ಳಿ. ನಿಮ್ಮ ಮನಸ್ಸು ಆ ಹಳೆ ಘಟನೆಯನ್ನು ಪದೇ ಪದೇ ನೆನಪಿಸುವುದು ನಿಮಗೆ ಶಿಕ್ಷೆ ಕೊಡೋಕಲ್ಲ, ನಿಮ್ಮನ್ನು ರಕ್ಷಣೆ ಮಾಡೋಕೆ. ನಮ್ಮ ಮೆದುಳು ಅಂದುಕೊಳ್ಳುತ್ತೆ, ಆ ಘಟನೆಯನ್ನು ನಾನು ಮರೆತರೆ ಇವನು ಮತ್ತೆ ಅದೇ ತಪ್ಪು ಮಾಡ್ತಾನೆ, ಮತ್ತೆ ನೋವು ಅನುಭವಿಸುತ್ತಾನೆ ಅಂತ. ಅದಕ್ಕೆ ಅದು ಎಚ್ಚರಿಕೆ ಗಂಟೆ ಬಾರಿಸ್ತಾನೆ ಇರುತ್ತೆ. ಮುಂದಿನ ಸಲ ಆ ನೆನಪು ಬಂದಾಗ ಕೋಪ ಮಾಡ್ಕೋಬೇಡಿ. ನಿಮ್ಮ ಮನಸ್ಸಿಗೆ ಶಾಂತವಾಗಿ ಹೇಳಿ, ನನ್ನನ್ನು ರಕ್ಷಣೆ ಮಾಡೋಕೆ ಟ್ರೈ ಮಾಡ್ತಿರೋದಕ್ಕೆ ಧನ್ಯವಾದ, ಆದರೆ ಈಗ ಆ ಅಪಾಯ ಇಲ್ಲ, ನಾನು ಸುರಕ್ಷಿತವಾಗಿದ್ದೀನಿ. ನೀವು ಆ ನೆನಪಿನ ಉದ್ದೇಶವನ್ನು ಒಪ್ಪಿಕೊಂಡ ತಕ್ಷಣ ಅದು ನಿಮ್ಮನ್ನು ಕಾಡೋದನ್ನು ನಿಲ್ಲಿಸಿ ಶಾಂತವಾಗುತ್ತೆ. ಎರಡನೇದು, ಹಣ್ಣು ಮತ್ತು ಸಿಪ್ಪೆ. ಎರಡನೇ ವಿಷಯ, ನಾವು ಪ್ರತಿ ಅನುಭವದಲ್ಲೂ ಒಂದು ತಪ್ಪನ್ನು ಮಾಡ್ತೀವಿ. ನಾವು ಸಿಪ್ಪೆ ಅಂದರೆ ನೋವು ತಿಂದು ಹಣ್ಣನ್ನು ಅಂದರೆ ಪಾಠ ಬಿಸಾಕ್ತೀವಿ. ನೀವು ಬಿಸ್ನೆಸ್ನಲ್ಲಿ ಲಾಸ್ ಆಗಿದ್ರೆ ದುಡ್ಡು ಹೋಯ್ತು ಅನ್ನೋ ನೋವನ್ನೇ ಇಟ್ಕೋತೀರಿ, ಆದರೆ ಯಾಕೆ ಹೋಯ್ತು ಅನ್ನೋ ಪಾಠವನ್ನು ಮರೆತು ಬಿಡ್ತೀರಿ. ಒಂದು ಪೇಪರ್ ತಗೊಳ್ಳಿ, ಆ ಕೆಟ್ಟ ಘಟನೆಯಿಂದ ನೀವು ಕಲಿತ ಒಂದು ಮುಖ್ಯ ಪಾಠ ಏನು ಅಂತ ಬರೀರಿ. ಒಮ್ಮೆ ನೀವು ಆ ಪಾಠವನ್ನು ಕಲಿತ ಮೇಲೆ ನಿಮ್ಮ ಮೆದುಳಿಗೆ ಆ ಘಟನೆಯನ್ನು ನೆನಪಿಸಿಕೊಳ್ಳೋಕೆ ಅವಶ್ಯಕತೆ ಇರೋದಿಲ್ಲ. ಅದು ಆ ಫೈಲ್ ಅನ್ನ ಕೇಸ್ ಕ್ಲೋಸ್ಡ್ ಅಂತ ಮುಚ್ಚಿಬಿಡುತ್ತೆ. ಮೂರನೇದು, ಬಿಡುಗಡೆ ಟೆಕ್ನಿಕ್.
ಈಗ ಕೊನೆಯ ಮತ್ತು ಅತ್ಯಂತ ಶಾಂತಿದಾಯಕ ಟೆಕ್ನಿಕ್, ಪಶ್ಚಾತ್ತಾಪ ಮತ್ತು ದ್ವೇಷವನ್ನು ಹೊರಹಾಕೋಕೆ ಇದನ್ನು ಮಾಡಿ. ಕಣ್ಣು ಮುಚ್ಚಿ. ನಿಮ್ಮ ಕೈಯಲ್ಲಿ ಒಂದು ದೊಡ್ಡ ಭಾರವಾದ ಕಲ್ಲನ್ನು ಹಿಡಿದಿದ್ದೀರಿ ಅಂತ ಕಲ್ಪಿಸಿಕೊಳ್ಳಿ. ಆ ಕಲ್ಲಿನ ಮೇಲೆ ನಿಮ್ಮ ಹಳೆಯ ನೋವಿನ ಹೆಸರು, ಅಂದರೆ ಅವಮಾನ, ಮೋಸ ಬರೆದಿದೆ. ಈಗ ನೀವು ಒಂದು ಹರಿಯುವ ನದಿಯ ಹತ್ತಿರ ನಿಂತಿದ್ದೀರಿ. ದೀರ್ಘವಾಗಿ ಉಸಿರು ತಗೊಳ್ಳಿ. ಉಸಿರು ಬಿಡುತ್ತಾ ಆ ಕಲ್ಲನ್ನು ಆ ನದಿಯ ನೀರಿಗೆ ಎಸೆದು ಬಿಡಿ. ಆ ಕಲ್ಲು ನೀರಿನಲ್ಲಿ ಮುಳುಗಿ ಹೋಗೋದನ್ನು ನೋಡಿ. ನಿಮ್ಮ ಕೈ ಮತ್ತು ಮನಸ್ಸು ಈಗ ಹಗುರವಾಗಿದೆ ಅಂತ ಅನುಭವಿಸಿ. ಇದು ಕೇವಲ ಕಲ್ಪನೆ ಅಲ್ಲ, ಇದು ನಿಮ್ಮ ನರಮಂಡಲಕ್ಕೆ ನಾನು ಆ ಭಾರವನ್ನು ಇಳಿಸಿದ್ದೀನಿ ಅನ್ನೋ ಸಂದೇಶ ಕೊಡುತ್ತೆ. ನೋಡಿ, ಇವತ್ತಿನ ಪಾಠದ ದೊಡ್ಡ ಸತ್ಯ ಇಷ್ಟೇ. ನಿಮ್ಮ ಭೂತಕಾಲ ಅಂದರೆ ಪಾಸ್ಟ್ ಅನ್ನೋದು ಕೇವಲ ಒಂದು ಉಲ್ಲೇಖ ಗ್ರಂಥ, ಅಂದರೆ ರೆಫರೆನ್ಸ್ ಬುಕ್ ಮಾತ್ರ. ಅದು ನೀವು ವಾಸಿಸುವ ಮನೆ ಅಲ್ಲ. ಆ ಹಳೆಯ ಘಟನೆಗಳು ನಿಮ್ಮನ್ನ ಮುಗಿಸಿಲ್ಲ, ಬದಲಿಗೆ ಅವು ನಿಮ್ಮನ್ನ ಇನ್ನೂ ಸ್ಟ್ರಾಂಗ್ ಮಾಡಿವೆ. ನೀವು ನಿಮ್ಮ ಭೂತಕಾಲದ ಕೈದಿ ಅಲ್ಲ, ನೀವು ನಿಮ್ಮ ಭವಿಷ್ಯದ ಶಿಲ್ಪಿ. ಇಂದೇ ಈ ಕ್ಷಣವೇ ನಿರ್ಧಾರ ಮಾಡಿ, ನಾನು ಆ ಹಳೆಯ ಕನ್ನಡಿಯನ್ನು ಒಡೆದು ಹಾಕಿದ್ದೀನಿ, ಇನ್ಮುಂದೆ ನನ್ನ ಕಣ್ಣು ಕೇವಲ ಮುಂದಿನ ರಸ್ತೆಯ ಮೇಲಿರುತ್ತೆ. ನೆನಪಿಡಿ, ನಿಮ್ಮ ಮನಸ್ಸು ಹಳೆ ನೆನಪು ತರೋದು ರಕ್ಷಣೆಗಾಗಿ. ಅದಕ್ಕೆ ಧನ್ಯವಾದ ಹೇಳಿ. ಅನುಭವದ ಪಾಠ ತಿನ್ನಿ, ಸಿಪ್ಪೇನ ಅಂದರೆ ನೋವು ಎಸಿರಿ. ಆ ಭಾರವಾದ ಕಲ್ಲನ್ನು ನದಿಗೆ ಎಸೆದು ಹಗುರವಾಗಿ ಬದುಕಿ. ನದಿ ಯಾವತ್ತೂ ಹಿಂದಕ್ಕೆ ಹರಿಯಲ್ಲ, ಅದು ಸಮುದ್ರ ಸೇರೋಕೆ ಮುಂದಕ್ಕೆ ಹೋಗುತ್ತೆ. ನೀವು ಅಷ್ಟೇ ನದಿಯ ಹಾಗೆ ಆಗಿ. ಇಲ್ಲಿಗೆ ನಮ್ಮ ಸ್ವಜ್ಞಾನ ಅಂದರೆ ಸೂತ್ರ ಒಂದು ಸರಣಿ ಮುಕ್ತಾಯವಾಗಿದೆ. ಈಗ ನಿಮ್ಮ ಮನಸ್ಸು ಶಾಂತವಾಗಿದೆ ಮತ್ತು ಹಗುರವಾಗಿದೆ. ಆದರೆ ಮನಸ್ಸು ರೆಡಿ ಇದ್ರೂ ನಮ್ಮ ದೇಹ ನಾಳೆ ಮಾಡೋಣ ಬಿಡು ಅಂತ ಸೋಮಾರಿತನ ಮಾಡಿದರೆ ಏನು ಮಾಡೋದು? ನಮ್ಮ ಮುಂದಿನ ವಿಡಿಯೋದಲ್ಲಿ ನಮ್ಮ ಹೊಸ ಸರಣಿ ದೇಹದ ಶಿಸ್ತು ಸೂತ್ರ ಎರಡು ಆರಂಭವಾಗಲಿದೆ. ಅದರಲ್ಲಿ ಮೊದಲನೇದಾಗಿ ಪ್ರೊಕ್ರಾಸ್ಟಿನೇಷನ್, ಕೆಲಸ ಮುಂದೂಡೋ ಅಭ್ಯಾಸ ಅನ್ನ ಶಾಶ್ವತವಾಗಿ ನಿಲ್ಲಿಸುವುದು ಹೇಗೆ ಅನ್ನೋದನ್ನು ಕಲಿಯೋಣ. ಈ ಹೊಸ ಸರಣಿಯನ್ನು ಮಿಸ್ ಮಾಡದೆ ನೋಡೋಕೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋ ನಿಮ್ಮ ಮನಸ್ಸಿನ ಭಾರ ಇಳಿಸಿದರೆ ಲೈಕ್ ಮಾಡಿ ಮತ್ತು ಯಾರಿಗೆ ಇದರ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡಿ. ನಾವು ನಿಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇವೆ. ಅಲ್ಲಿಯವರೆಗೂ ಮುಂದೆ ಸಾಗಿ. ಧನ್ಯವಾದಗಳು.